ಇದು ಡಾಕ್ಟರ್ ಅಬ್ರಹಾಂ ಜೋಸೆಫ್ ಮನಿ ಮ್ಯಾಟ್ರಸ್ನಿಂದ. ಇವತ್ತು ಷೇರು ಮಾರುಕಟ್ಟೆ ವ್ಯವಹಾರದ ವಿಧಾನಗಳ ಏಳನೆಯ ಭಾಗವನ್ನು ನೋಡೋಣ. ಇವತ್ತು ನಿಮ್ಮ ಮುಂದೆ ಮುಖ್ಯವಾಗಿ technical analysis ನೀಡ್ತಾರೆ. ಟೆಕ್ನಿಕಲ್ ಅನಾಲಿಸಿಸ್ ಮತ್ತು ಫಂಡಮೆಂಟಲ್ ಅನಾಲಿಸಿಸ್ ಅಂತ ಎರಡು ಭಾಗ ಇದೆ. ನಾಳೆ ಫಂಡಮೆಂಟಲ್ ಅನಾಲಿಸಿಸ್, ಇವತ್ತು ಟೆಕ್ನಿಕಲ್ ಅನಾಲಿಸಿಸ್ ಭಾಗವನ್ನು ನೋಡ್ ನೋಡೋಣ. ಟೆಕ್ನಿಕಲ್ ಅನಾಲಿಸಿಸ್ ಅಂತ ಹೇಳಿದರೆ ಪ್ರತಿಯೊಂದು ಶೇರಿಗೂ ಒಂದು ಇತಿಹಾಸವಿದೆ. ಅಂದರೆ ಆ ಕಂಪನಿ ಹತ್ತು ವರ್ಷದಿಂದ, ಇಪ್ಪತ್ತು ವರ್ಷದಿಂದ, ಐದು ವರ್ಷದಿಂದ, ಮೂರು ವರ್ಷದಿಂದ, ಎರಡು ವರ್ಷದಿಂದ ಲಿಸ್ಟ್ ಆಗಿದ್ದಂಥ ಶೇರುಗಳು ಇರ್ಬೋದು, ಡಿಮಾಂಡ್ ಇರುವಂಥ ಶೇರುಗಳಿರ್ಬೋದು. ಹಿಂದೆ ಅವುಗಳ ಪ್ರೈಸ್ ಮೂವ್ಮೆಂಟ್ ಯಾವ ರೀತಿ ಆಯಿತು ಅನ್ನೋದನ್ನು ಅಧ್ಯಯನ ಮಾಡಿ, ಹಿಂದೆ ಈ ರೀತಿ ಆಯಿತು, ಮುಂದೆ ಈ ರೀತಿ ಆಗ್ಬೋದು ಅನ್ನುವಂಥ ರೀತಿಯಲ್ಲಿ ಪ್ರಿಡಿಕ್ಟ್ ಮಾಡಲಿಕ್ಕೆ, ಊಹೆ ಮಾಡಿ ಷೇರುಗಳನ್ನು ಖರೀದಿ ಮಾಡಲಿಕ್ಕೆ ಅಥವಾ ಮಾರಾಟ ಮಾಡಲಿಕ್ಕೆ ತೀರ್ಮಾನಗಳನ್ನ ಕೈಗೊಳ್ತಾರೆ. ಸೊ ಟೆಕ್ನಿಕಲ್ ಅನಾಲಿಸಿಸ್ ಬಂದ್ಬಿಟ್ಟು ವಿಶೇಷವಾಗಿ ಶೇರ್ ಯಾವ ಶೇರುಗಳು ಅನ್ನೋದಕ್ಕಿಂತ ಮೊದಲು ಯಾವ ಶೇರುಗಳು ಅನ್ನೋದನ್ನು ಫಂಡಮೆಂಟಲ್ ಅನಾಲಿಸಿಸ್ ಹೇಳ್ತದೆ. ಆದರೆ ಯಾವಾಗ ಬೈ ಮಾಡಬೇಕು, ಯಾವಾಗ ಸೆಲ್ ಮಾಡಬೇಕು ಅನ್ನೋದನ್ನು ಈ ಟೆಕ್ನಿಕಲ್ ಅನಾಲಿಸಿಸ್ ಹೇಳ್ತದೆ. ಸೊ ಟೆಕ್ನಿಕಲ್ ಅನಾಲಿಸಿಸ್ ಹೇಳುವಂಥದ್ದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಆಗಬೇಕಂತಿಲ್ಲ, ಬಟ್ ಆದರೂ ಒಂದು ಸಿಕ್ಸ್ಟಿ ಸೆವೆಂಟಿ ಏಯ್ಟಿ ಪರ್ಸೆಂಟ್ವರೆಗೆ ಕರೆಕ್ಟ್ ಆಗಿರ್ತದೆ. ಸೊ ಇದು ಹೆಚ್ಚಿನ ವಿವರಗಳನ್ನು ಇವತ್ತು ನಿಮಗೆ ಚಾರ್ಟ್ ಮೂಲಕವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸ್ವಾಗತ. ಇವತ್ತು ಏಳನೇ ಭಾಗ ಟೆಕ್ನಿಕಲ್ ಅನಾಲಿಸಿಸ್ ಬಗ್ಗೆ ಅಧ್ಯಯನ ಮಾಡೋಣ. ಟೆಕ್ನಿಕಲ್ ಅನಾಲಿಸಿಸ್ ಅಂದರೆ ಏನಂತ ಹೇಳಿದರೆ, ಈ ಪ್ರತಿಯೊಂದು ಶೇರುಗಳಿಗೆ ಒಂದು ಇತಿಹಾಸವಿರ್ತದೆ. ಇತಿಹಾಸ ಅಂದರೆ ನಿನ್ನೆಯವರೆಗೆ ಅಥವಾ ಒಂದು ತಾಸಿನ ಹಿಂದಿನವರೆಗೆ ಏನೇನಾಯಿತು ಅನ್ನೋದರ ಬಗ್ಗೆ ಅಧ್ಯಯನ ಮಾಡಿದಾಗ, ವಿಶೇಷವಾಗಿ ಅದರ ಬೆಲೆಗಳ ಮಟ್ಟದಲ್ಲಿ, ಬೆಲೆಗಳ ಏರಿಳಿತದಲ್ಲಿ ಅಧ್ಯಯನ ಮಾಡಿದಾಗ ಮುಂದೆ ಇದರ ಬೆಲೆ ಏನಾಗಬಹುದು ಅನ್ನುವಂಥ ಒಂದು ಊಹೆ ಮಾಡಲಿಕ್ಕೆ ಈ ಟೆಕ್ನಿಕಲ್ ಅನಾಲಿಸಿಸ್ ಹೆಲ್ಪ್ ಮಾಡ್ತದೆ. ಈ ರೀತಿಯಾದಂಥ ಟೆಕ್ನಿಕಲ್ ಅನಾಲಿಸಿಸಿಂದ ಬಂದಂಥ ವಿಶ್ಲೇಷಣೆಯ ಮೇರೆಗೆ ಶೇರುಗಳನ್ನು ಖರೀದಿ ಮಾಡಲಿಕ್ಕೆ ಅಥವಾ ಮಾರಾಟ ಮಾಡಲಿಕ್ಕೆ ತೀರ್ಮಾನಗಳನ್ನ ತೆಗೆದುಕೊಳ್ತಾರೆ. ಇದರಲ್ಲಿ ಮುಖ್ಯ ಇದರಲ್ಲಿ ಈ ರೀತಿ ಬರುವಂಥ ತೀರ್ಮಾನಗಳು ಹಂಡ್ರೆಡ್ ಪರ್ಸೆಂಟ್ ಅಕ್ಯುರೇಟ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಅಕ್ಯುರೇಟ್ ಆಗಿರಲ್ಲ, ಬಟ್ ಒಂದು sixty seventy eighty percent accuracy ಆಗಿರ್ತದೆ. ಇವೆಲ್ಲವುಗಳನ್ನು ಅಧ್ಯಯನ ಮಾಡಿದ ನಂತರ ಮಾತ್ರ ಒಂದು ಒಳ್ಳೆ ತೀರ್ಮಾನ ಕೈಗೊಳ್ಳಲಿಕ್ಕೆ ಆಗುತ್ತೆ. ಕೇವಲ ಟೆಕ್ನಿಕಲ್ ಅನಾಲಿಸಿಸ್ನಲ್ಲಿ ಯಾವುದಾದ್ರು ಒಂದು ಮಾತ್ರ ಅಲ್ಲ, ಅಲ್ಲಿ ಬಹಳ ಇದ್ದಾವೆ. ಇಲ್ಲಿ ನಿಮಗೆ ಒಂದು ಸಂಕ್ಷಿಪ್ತವಾಗಿ ಇವುಗಳ ಬಗ್ಗೆ ಹೇಳಲಿಕ್ಕೆ ಇವತ್ತು ಬಯಸ್ತೇನೆ. ನಾವು ಇವತ್ತು ಕ್ಯಾಂಡಲ್ ಸ್ಟಿಕ್ ಮತ್ತು ಪ್ರೈಸ್ ಚಾರ್ಟ್ಸ್ ಬಗ್ಗೆ ನೋಡೋಣ, ಟ್ರೆಂಡ್ಸ್ ಮತ್ತು ಟ್ರೆಂಡ್ ಲೈನ್ಸ್ ಬಗ್ಗೆ ನೋಡೋಣ, ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ನೋಡೋಣ, ವಾಲ್ಯೂಮ್ ಅನಾಲಿಸಿಸ್ ನೋಡೋಣ. ಆಮೇಲೆ ಟೆಕ್ನಿಕಲ್ ಇಂಡಿಕೇಟರ್ನಲ್ಲಿ ಮೂವಿಂಗ್ ಅವರೇಜ್ ಇದೆ, ರಿಲೇಟಿವ್ ಸ್ಟ್ರೆಂತ್ ಇಂಡೆಕ್ಸ್ ಇದೆ, ಆಮೇಲೆ ಬಾಲಿಂಜರ್ ಬಾಂಡ್ಸ್ ಇದೆ, ಎಮ್ ಸಿ ಎ ಡಿ ಇದೆ, ಬಹಳ ಇದ್ದಾವೆ. ಇವತ್ತು ಜಸ್ಟ್ ನಿಮ್ಮ ಇಂಟ್ರೊಡ್ಯೂಸ್ ಮಾಡಿ ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ ಅಷ್ಟೇ. ಹಾಗಾಗಿ ಟೆಕ್ನಿಕಲ್ ಇಂಡಿಕೇಟರ್ನಲ್ಲಿ ರಿಲೇಟಿವ್ ಸ್ಟ್ರೆಂತ್ ಇಂಡೆಕ್ಸ್ ಒಂದು ಮಾತ್ರ ಹೇಳ್ತೇನೆ. ಸೊ ಇಲ್ಲಿ ಮೊದಲನೇದಾಗಿ ಚಾರ್ಟ್ ನೋಡೋಣ. ಒಂದು ಚಾರ್ಟ್ ಅಲ್ಲ, ಕ್ಯಾಂಡಲ್ ನೋಡೋಣ. ಕ್ಯಾಂಡಲ್ ಅಂದರೆ ಪ್ರತಿಯೊಂದು ಚಾರ್ಟ್ನಲ್ಲಿ ಕೆಂಪು ಮತ್ತು ನೀಲಿ, ಸಾರಿ ಗ್ರೀನ್ ಆದಂಥ ಕ್ಯಾಂಡಲ್ ಇರ್ತದೆ. ಇಲ್ಲಿ ಗ್ರೀನ್ ಕ್ಯಾಂಡಲ್ ಇಲ್ಲಿ ಕಾಣ್ತಾ ಇರ್ಬೋದು, ದೊಡ್ಡ ಕ್ಯಾಂಡಲ್. ಇದನ್ನು ನಾವು ಇದಕ್ಕೆ ಬುಲ್ಲಿಶ್ ಕ್ಯಾಂಡಲ್ ಅಂತ ಹೇಳ್ತೇವೆ, ಗ್ರೀನ್ ಕ್ಯಾಂಡಲ್. ಇಲ್ಲಿ ಇದು ಫುಲ್ ಬಾಯರ್ಸ್ ಬಾಯರ್ಸ್ ಇಲ್ಲಿ ಡಾಮಿನೇಟ್ ಮಾಡಿದ್ದಾರೆ ಅಂತ ಅಂದ್ರೆ ಖರೀದಿದಾರರು ಡಾಮಿನೇಟ್ ಮಾಡಿದ್ದಾರೆ. ರಿಟೇಲರ್ಸ್ ರಿಟೇಲ್ ನಮ್ಮಂಥ ರಿಟೇಲರ್ಸ್ ಖರೀದಿ ಮಾಡುವಂಥವ್ರು ಡೊಮಿನೇಟ್ ಡಾಮಿನೇಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ. ಇದಕ್ಕೆ ಮೇಲ್ಗಡೆ ಒಂದು ವಿಕ್ಸ್ ಇದೆ, ಕೆಳಗಡೆ ಒಂದು ವಿಕ್ಸ್ ಇದೆ. ಇದಕ್ಕೆ ಜಪಾನೀಸ್ ಕ್ಯಾಂಡಲ್ ಸ್ಟಿ ಕ್ಯಾಂಡಲ್ಸ್ ಅಂತ ಹೇಳ್ತೇವೆ. ಮೇಲೆ ಇರುವಂಥ ಸ್ಟಿಕ್ಗಳು ಏನು ಹೇಳ್ತಂದ್ರೆ ಇವತ್ತಿನ ದಿವಸ ಅಥವಾ ಅವಧಿಗೆ ಸಂಬಂಧಪಟ್ಟಂತೆ ಅತ್ಯಂತ ಹೆಚ್ಚಿನ ಬೆಲೆ ಎಲ್ಲಿವರೆಗೆ ಹೋಯಿತು ಅನ್ನುವಂಥದ್ದು. ಆಮೇಲೆ ಕೆಳಗಡೆ ಇರುವಂಥದ್ದು ಇವತ್ತು ಲೋ ಎಷ್ಟು ಹೋಯಿತು ಅಂತ ಹೇಳಿ. ಒಂದು ಸಾಮಾನ್ಯವಾಗಿ ಒಂದು ಕ್ಯಾಂಡಲ್ನಲ್ಲಿ ನಾಲ್ಕು ಪ್ರೈಸ್ಗಳಿರುತ್ತೆ: opening price, closing price, highest price, lowest price. So green ಬಂದ್ಬಿಟ್ಟು ಅದು ಬುಲ್ಲಿಶ್ ಅಂತ ಹೇಳ್ತಾರೆ ಅಥವಾ ಅಪ್ ಪ್ರೈಸ್ ಟ್ರೆಂಡ್ ಅಂತ ಹೇಳ್ತಾರೆ. ಆಮೇಲೆ ರೆಡ್ ಇದೆ, ಇಲ್ಲಿ ದೊಡ್ಡ ಒಂದು ರೆಡ್ ಕಾಣ್ಬೋದು ನಾನು ಕರ್ಸರಿಟ್ಟಲ್ಲಿ. ರೆಡ್ ಏನು ಹೇಳ್ತದೆ ಅಂತಂದ್ರೆ ಬೆಲೆಗಳು ಕಡಿಮೆ ಆಗ್ತಾ ಇದ್ದಾವೆ ಅಂತೇಳಿ, ಬೆಲೆಗಳು ಮೇಲಿನಿಂದ ಕೆಳಗಡೆ ಬರ್ತಾ ಇದ್ದಾವೆ. ಸೊ ಇಲ್ಲಿಯೂ ಸಹ ಎರಡು ವಿಕ್ಸ್ಗಳಿದ್ದಾವೆ, ಬತ್ತಿಗಳಿದ್ದಾವೆ. ಮೇಲಿನ ಬತ್ತಿ ಅಂತ ಇವತ್ತಿನ ಮ್ಯಾಕ್ಸಿಮಮ್ ಪ್ರೈಸು, ಕೆಳಗಿನ ಬತ್ತಿ ಅಂತ ತೋರಿಸ್ತದೆ ಇವತ್ತಿನ ಕನಿಷ್ಠ ಮಾನದ ಪ್ರೈಸು ಅಥವಾ ಲೋ ಪ್ರೈಸು. ಇದು ಓಪನಿಂಗ್ ಪ್ರೈಸ್ ಮೇಲೆ ಇಲ್ಲಿಕ್ಕೆ ಬಾಡಿ ಇದ್ದಲ್ಲಿ ಬರ್ತದೆ, ಇದು ಕೆಳಗಡೆ ಬಾಡಿ ಇದ್ದಲ್ಲಿ ಕ್ಲೋಸಿಂಗ್ ಪ್ರೈಸ್. ಬಾಡಿ ದೊಡ್ಡದಿರಬೇಕು, ಬಾಡಿ ದೊಡ್ಡದಿದ್ರೆ ಮಾತ್ರ ಅದು ಒಂದು ಒಳ್ಳೆ ಇಂಡಿಕೇಶನ್ ಮಾತ್ರ ಹೇಳ್ತಾರೆ. ಸಣ್ಣ ಇದರಲ್ಲೇನೆ ರೆಡ್ನಲ್ಲಿ ಮತ್ತು ಗ್ರೀನ್ನಲ್ಲಿ ದೊಡ್ಡದು ಚಿಕ್ಕದು ದೊಡ್ಡದು ಚಿಕ್ಕದು ಎಲ್ಲ ಇದೆ. ಅವೆಲ್ಲಕ್ಕೂ ಒಂದೊಂದು ಮೀನಿಂಗ್ ಇದೆ. ಅವುಗಳನ್ನ ನಂತರ ದಿವಸಗಳಲ್ಲಿ ನಾವು ಅಧ್ಯಯನ ಮಾಡೋಣ. ಸೊ ನೆಕ್ಸ್ಟ್ ಬಂದುಬಿಟ್ಟು ಏನಂತ ಹೇಳಿದ್ರೆ ಸಿಂಪಲ್ ಚಾರ್ಟ್. ನಾವೊಂದು ಯಾವುದೇ ಕಂಪನಿಯ ಚಾರ್ಟ್ ನೋಡಿದಾಗ ಅಥವಾ ನಿಫ್ಟಿ ಫಿಫ್ಟಿ ಚಾರ್ಟ್ ನೋಡಿದಾಗ ಯಾವುದೇ ಒಂದು ದಿವಸಕ್ಕೆ ಸಂಬಂಧಪಟ್ಟಂತೆ ಆಗಲಿ, ಯಾವುದೇ ಒಂದು ಅನೇಕ ವರ್ಷಗಳಿಗೆ ಸಂಬಂಧಪಟ್ಟಂತೆ ಆಗಲಿ, ಅದು ನಮಗೆ ಈ ರೀತಿಯಾಗಿ ಕಾಣ್ತದೆ. ಇದು ನಮಗೆ ನಮ್ಮ ಮುಂದಿರುವಂಥ ಈ ಚಾರ್ಟ್ ಯಾವ ಯಾವಾಗಂದರೆ ಜನವರಿಯಿಂದ ಇವತ್ತಿನವರೆಗೆ ಏಪ್ರಿಲ್ ಎಂಟರವರೆಗೆ ಇರುವಂಥ ಚಾರ್ಟನ್ನ ನಾವಿಲ್ಲಿ ನೋಡ್ಬೋದು. ನಾವು ಒಂದು ಇದು ಇದು ಒಂದು ನೆಕೆಡ್ ಚಾರ್ಟ್, ಜಸ್ಟ್ ಇಲ್ಲಿ ಏನಿಲ್ಲ, ಜಸ್ಟ್ ಆ್ಯಸ್ it is ಇದೆ, ಅದನ್ನು ನಾವು ಅಡ್ಜಸ್ಟ್ ಮಾಡಿದ್ವಿ. ಇದು ಡೈಲಿ ಬೇಸ್ನ ಚಾರ್ಟ್. ಇದು ಒಂದೊಂದು ಕ್ಯಾಂಡಲ್ ಒಂದೊಂದು ಡೇಯನ್ನು ರೆಪ್ರೆಸೆಂಟ್ ಮಾಡ್ತದೆ. ಈ ಕ್ಯಾಂಡಲ್ ಅನ್ನುವಂಥದ್ದು ನಾವು ಒಂದು ದಿವಸ ಬೇಕಾದ್ರೆ ಮಾಡ್ ಮಾಡ್ಕೋಬೋದು, ಹದಿನೈದು ನಿಮಿಷ ಮಾಡ್ಬೋದು, ಐದು ನಿಮಿಷ ಮಾಡ್ಬೋದು, ಹದಿನೈದು ಒಂದು ತಾಸು ಮಾಡ್ಬೋದು, ಎರಡು ತಾಸು ಮಾಡ್ಬೋದು, ಒಂದು ನಿಮಿಷಕ್ಕೂ ಮಾಡ್ಬೋದು, ಎರಡು ನಿಮಿಷಕ್ಕೂ ಮಾಡ್ಬೋದು. ಆದರೆ ಲಾಂಗ್ ಟರ್ಮ್ ವ್ಯೂನಲ್ಲಿ ಲಾಂಗ್ ಟರ್ಮ್ ಇನ್ವೆಸ್ಟ್ ಇನ್ವೆಸ್ಟ್ಮೆಂಟ್ ಮಾಡೋದಿದ್ರೆ ಡೈಲಿ ಮತ್ತು ವೀಕ್ಲಿ ಕ್ಯಾಂಡಲ್ನಲ್ಲಿ ಅಥವಾ ಮಂತ್ಲಿ ಕ್ಯಾಂಡಲ್ ನೋಡಿದರೆ ಸಾಕು. ಆದರೆ ಡೇ ಇಂಟ್ರಾಡೇ ಟ್ರೇಡ್ ಮಾಡೋರು, ಆಪ್ಷನ್ ಟ್ರೇಡ್ ಮಾಡೋರೆಲ್ಲ ಡೇ ಕ್ಯಾಂಡಲು, ಆಮೇಲೆ fifteen minutes, five minutes, one minutes to ಕ್ಯಾಂಡಲ್ಸ್ನಲ್ಲಿ analyse ಮಾಡ್ತಾರೆ. ಈಗ ಇದನ್ನು ಡೈಲಿ ಪ್ರೈಸ್ನಲ್ಲಿ ಇಲ್ಲಿ ನಾನು ನಿಮಗೆ ಮತ್ತೆ ತೋರಿಸಿದ್ದೇನೆ. ಒಂದು ಡೈಲಿ ಚಾರ್ಟ್ನಲ್ಲಿ ಒಂದು ನಾವು ಗ್ರಾಫ್ ನೋಡಿದಾಗ ಇಲ್ಲಿ ನಿಮಗೆ ಮೇಲೆ ಒಂದು ಕೆಂಪು ಗೆರೆ ಕಾಣುತ್ತದೆ, ಆಮೇಲೆ ಕೆಳಗಡೆ ಒಂದು ಕೆಂಪು ಗೆರೆ ಕಾಣುತ್ತದೆ. ಅದನ್ನು ನಾವು ಏನಂತ ಹೇಳ್ತೇವೆ ಅಂತ ಹೇಳಿದ್ರೆ ಓಕೆ, ನಾನು ಸ್ವಲ್ಪ ಮುಂದೆ ಬಂದ್ಬಿಟ್ಟೆ. ಓಕೆ, ಇಲ್ಲಿ ಇದರ ಬಗ್ಗೆ ನಾನು ಆಮೇಲೆ ಹೇಳ್ತೇನೆ. ಇಲ್ಲಿ ಜಸ್ಟ್ ಅದರ ಮೂವ್ಮೆಂಟ್ ನೋಡಿ, ಇದು ಡೈಲಿ ಚಾರ್ಟ್ನ ಬೇಸ್ ಮೇಲೆ ಬೇಸ್ ಮೇಲೆ ಆಗಿರುವಂಥದ್ದು. ಸೊ ಇಲ್ಲಿ ಹವರ್ಲಿ ಮಾಡಿದಾಗ ಒಂದು ತಾಸಿಗೆ ಒಂದೊಂದು ಕ್ಯಾಂಡಲ್ ಒಂದೊಂದು ತಾಸಿನ ರೂಪದಲ್ಲಿ ತೋರಿಸ್ತದೆ. ಆವಾಗ ಅದು ಈ ರೀತಿ ಕಾಣ್ತದೆ, ಮೇಲೆಯಿಂದ ಇಲ್ಲಿ ಕೆಳಗೆ ಬಂತು. ಸೊ ಇದು ಬಂದ್ಬಿಟ್ಟು ರೆಸಿಸ್ಟೆನ್ಸ್ ಅಂತೇಳಿ, ಈ ಲೈನ್ ರೆಸಿಸ್ಟೆನ್ಸ್ ಅಂದರೆ ಈ ಮೇಲ್ ಈ ನೋಡಿ, ಹಿಂದೆ ಯಾವಾಗಲೂ ಒಮ್ಮೆ ಹಿಸ್ಟ್ರಿ ಪುನರಾವರ್ತನೆಗೊಳ್ಳುತ್ತೆ, ಇತಿಹಾಸ ಪುನರಾವರ್ತನೆಗೊಳ್ಳುತ್ತೆ ಅನ್ನೋದು ಶೇರ್ ಮಾರ್ಕೆಟ್ನಲ್ಲೂ ಅನ್ವಯ ಆಗುತ್ತೆ. ಈ ಹಿಂದೆ ಈ ಇದ್ದಂಥ ಪ್ರೈಸು ಈ ಲೆವೆಲಿಗೆ ಬಂದು ಕೆಳಗಡೆ ಸಪೋರ್ಟ್ ಲೆವೆಲಿಗೆ ಬಂದು ಮತ್ತೆ ಅದ ಮೇಲೆ ಹೋಯಿತು, ಮತ್ತು ಪುನಃ ಇಲ್ಲಿ ಬಂದು ಈಗ ಮತ್ತೆ ಇಲ್ಲಿಗೆ ಬಂದು ಮುಟ್ಟಿದೆ. ಇದು ಒಂದು ತಾಸಿಗೆ ಇರುವಂಥ ಅದೇ ಚಾರ್ಟನ್ನು ನಾನು ಡಿವೈಡ್ ಮಾಡಿದ್ದೇನೆ. ಸೊ ಸಾಮಾನ್ಯವಾಗಿ ಮಾರುಕಟ್ಟೆಯಲ್ಲಿ ಮೂರು ಟ್ರೆಂಡ್ ಇರ್ತದೆ. ಒಂದು ಅಪ್ ಟ್ರೆಂಡ್ ಅಂತೇಳಿ, ಎರಡನೇದು ಡೌನ್ ಟ್ರೆಂಡ್ ಅಂತೇಳಿ, ಮೂರನೇದು ಸೈಡ್ ವೇಸ್ ಅಂತೇಳಿ. ಇಲ್ಲಿ ನೋಡಿ, ನಿಫ್ಟಿ ಫಿಫ್ಟಿಯ ಸುಮಾರು ವರ್ಷಗಳ ಎರಡು ಸಾವಿರದ ಹನ್ನೊಂದರಿಂದ ಇರುವಂಥ ಚಾರ್ಟನ್ನು ತೋರಿಸಿದ್ದೇನೆ. ಎರಡು ಸಾವಿರದ ಇಪ್ಪತ್ತೈದು ನಿನ್ನೆಯವರೆಗಿನ ಇವತ್ತಿನವರೆಗಿದೆ. ಸೊ ಇಲ್ಲಿ ನೋಡಿ, ಇಲ್ಲಿಂದ ನೀವು ಕಾಣ್ಬೋದು, ಇದು ನೋಡಿ ಅಪ್ ಟ್ರೆಂಡ್ನಲ್ಲಿದೆ. ಅಂದರೆ ಲಾಂಗ್ ಟರ್ಮ್ನಲ್ಲಿ ಎಲ್ಲ ಶೇರುಗಳು ಅಪ್ ಟ್ರೆಂಡ್ನಲ್ಲಿ ಹೋಗ್ತಾ ಇರ್ತವೆ. ಅದ ಅದನ್ನು ಇಲ್ಲಿ ತಿಳಿಸಿದ್ದೇನೆ. ಶಾರ್ಟ್ ಟರ್ಮ್ನಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಇಲ್ಲಿ ಇಳಿತದೆ ನೋಡಿ, ಸಾರಿ ಲಾಂಗ್ ಟರ್ಮಲ್ಲಿ ಮತ್ತೆ ಇಲ್ಲಿ ಇಳಿಯುವಂಥದ್ದು. ಸೊ ಹೀಗೆ ಇಳಿಯುವುದು ಏರುವುದು ನಡೀತಾ ಇರ್ತದೆ. ಓವರ್ ಆಲ್ ಆಗಿ ಏನಾಗ್ತದೆ ಅಂದರೆ ಶೇರ್ ಮಾರ್ಕೆಟಲ್ಲಿ ಶೇರುಗಳು ಏರ್ತಾನೆ ಹೋಗ್ತವೆ. ಅನಂತರ ಬಂದುಬಿಟ್ಟು side ways. So L I C exam ತಗೊಂಡೆ ನೋಡಿ, ಒಂದು ಸುಮಾರು ಒಂದು ವರ್ಷಗಳ ಕಾಲ ಅದರ ಬೆಲೆಗಳಲ್ಲಿ ಹೆಚ್ಚಿನ ಏರಿಳಿತ ಆಗಿಲ್ಲ ಏರಿಳಿತ ಆಗಲಿಲ್ಲ. ಸೊ ಒಂದು ರೇಂಜಿನಲ್ಲಿ ಹೋಗ್ತಾ ಇತ್ತು. ಇದನ್ನು ನಾವು ಸೈಡ್ ವೇಸ್ ಅಂತ ಹೇಳ್ತೇವೆ. ನೆಕ್ಸ್ಟ್ ಬಂದ್ಬಿಟ್ಟು ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಅಥವಾ ಎಸ್ ಆರ್ ಅಂತ ಹೇಳ್ತೇವೆ. ಈ ಪ್ರತಿ ಒಂದು ಶೇರ್ಗಳು ಇತಿಹಾಸಗಳಲ್ಲಿ ಯಾವುದ್ಯಾವುದೋ ಪ್ರೈಸಿನ ಹತ್ತಿರ ಬಂದಾಗ ಅಲ್ಲಿಂದ ಮೇಲೆ ಅಥವಾ ಕೆಳಗಡೆ ಹೋಗಿರ್ತದೆ. ಸೊ ಹೀಗೆ ಯಾವಾಗ ಅದು ಮೇಲೆ ಯಾವ ಮಟ್ಟಕ್ಕೆ ಹೋಗಿ ಅದು ಕೆಳಗಡೆ ಬಂತು ಮತ್ತು ಯಾವ ಲೆವೆಲಿಗೆ ಹೋಗಿ ಮೇಲ್ಗಡೆ ಬಂತು ಅನ್ನುವಂಥದ್ದು ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಅಧ್ಯಯನದಲ್ಲಿ ಕಲಿಬೋದು. ಇಲ್ಲಿ ನೋಡಿ ನಾವು ಕಾಣ್ಬೋದು, ಇಲ್ಲಿ ನಾನೊಂದು ಒಂದು ಇಲ್ಲಿ ಮೇಲೆ ಒಂದು ಗೆರೆ ಹಾಕಿದ್ದೇನೆ. ಈ ಮೇಲಿನ ಗೆರೆಗೆ ನಾವೇನಂತ ಹೇಳ್ತೇವೆ, ರೆಸಿಸ್ಟೆನ್ಸ್ ಅಂತ. ಅಂದರೆ ಪ್ರೈಸ್ ಇಲ್ಲಿ ಬಂದ ನಂತರ ಮೇಲೆ ಹೋಗಲಿಲ್ಲ, ಕೆಳಗಡೆ ಬಂತು. ಕೆಳಗಡೆ ಬಂದ ನಂತರ ಮತ್ತು ಪೂರ್ತಿ ಕೆಳಗಡೆ ಹೋಗಿಲ್ಲ. ಇಲ್ಲಿ ಬಂದಾಗ ಯಾರೋ ಖರೀದಿದಾರರು ಹೆವಿಯಾಗಿ ಖರೀದಿ ಮಾಡಿದರು, ಮತ್ತೆ ಹೆವಿಯಾಗಿ ಖರೀದಿ ಮಾಡಿ ಇಲ್ಲಿ ಬಂದಾಗ ಮತ್ತೆ ಸೆಲ್ಲರ್ಸ್ ಏನು ಮಾಡಿದ್ರು, ಮತ್ತೆ ಹೆವಿಯಾಗಿ ಬ ಮಾರಾಟ ಮಾಡಿದರು. ಯಾರ್ಯಾರು ಇದರಲ್ಲಿ ಆಟ ಆಡ್ತಾರೆ ಅನ್ನೋದನ್ನು ನಿಮಗೆ ಮುಂದಿನ ದಿನಗಳಲ್ಲಿ ಹೇಳ್ತೇನೆ. ಇಷ್ಟೇ ತಿಳ್ಕೊಳ್ಬೇಕು. ಇಲ್ಲಿ ಪ್ರೈಸ್ ಮೇಲೆ ಬಂದಾಗ, ಇಲ್ಲಿ ನೋಡಿ, ಇಲ್ಲಿಂದ ಪ್ರೈಸ್ ಇಲ್ಲಿ ಮೇಲೆ ಬಂದಾಗ ಸೆಲ್ಲರ್ಸ್ ಇಲ್ಲಿ ಇರ್ತಾರೆ. ಸೆಲ್ಲರ್ಸ್ ಸಿಕ್ಕಾಪಟ್ಟೆ ಮಾರಾಟ ಮಾಡ್ತಾರೆ, ತಮ್ಮ ಲಾಭ ಬುಕ್ ಮಾಡ್ಕೊಳ್ಳಿಕ್ಕೆ ಮಾರಾಟ ಮಾಡ್ತಾರೆ. ಅದು ಇಲ್ಲಿ ಬಂದ ನಂತರ ಏನಾಗುತ್ತೆ, ಮತ್ತೆ ಬಾಟಮ್ ಬಂದಾಗ ಮತ್ತೆ ಬಯರ್ಸು ತಗೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಅಲ್ಲಿ ಹೋಗುತ್ತೆ. ಸೊ ಇದು ನಿರಂತರವಾಗಿ ಹೀಗೆ ಸಾಮಾನ್ಯವಾಗಿ ನಡೀತಾ ಇರ್ತದೆ. ಇದಕ್ಕೆ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಬಾಯಿಂಗ್ ಮತ್ತು ಸೆಲ್ಲಿಂಗ್ ಡಿಸಿಷನ್ಗೆ ಉತ್ತಮವಾದಂಥ ಒಂದು ವೆಪನ್ ಇದು. ಆಮೇಲೆ ರಿಲಯನ್ಸ್ ಇಂಡಸ್ಟ್ರಿಯ ಒಂದು ತೋರಿಸಿದ್ದೇನೆ. ಇಲ್ಲಿ ಕೆಳಗಡೆ ಹೊಸದಾಗಿ ನೀವು ನೋಡ್ಬೋದು, ಇಲ್ಲಿ ಕೆಳಗಡೆ ಹಿಸ್ಟೋಗ್ರಾಮ್ ರೂಪದಲ್ಲಿ ಬಾಕ್ಸ್ಗಳಿದಾವೆ. ಇವು ಇದು ಇದು ಚಾರ್ಟ್ ಆದರೆ ಇದೇನಂತಂದ್ರೆ ವಾಲ್ಯೂಮ್ ಅನ್ನು ತೋರಿಸ್ತದೆ, ಯಾವ ಪ್ರಮಾಣದಲ್ಲಿ ಆ ದಿವಸ ಖರೀದಿ ಆಯಿತು ಅಂತೇಳಿ. ಗ್ರೀನ್ ಏನು ಹೇಳ್ತಂದ್ರೆ ಅವತ್ತು ಗ್ರೀನ್ ಮಾರ್ಕೆಟ್ ಅಪ್ ಇತ್ತು ಅಂತ ಹೇಳ್ತದೆ. ರೆಡ್ ಏನು ಮಾಡ್ತದೆ ಮಾರ್ಕೆಟ್ ಇವತ್ತು ಡೌನ್ ಇತ್ತು ಅಂದರೆ ಬೆಲೆಗಳು ಕಡಿಮೆ ಆಗ್ತಾ ಇತ್ತು ಅಂತ ಹೇಳಿ ಹೇಳಿ ಸಾಮಾನ್ಯವಾಗಿ ಗ್ರೀನ್ಗಳು ಒಂದು ದಿವಸ ಬಂದಾಗ ದೊಡ್ಡದೊಂದು ಬಂದುಬಿಟ್ರೆ ಅದೇನು ಇಂಡಿಕೇಶನ್ ಅಂದರೆ ನೆಕ್ಸ್ಟ್ ಡೇಗಳು ಸಹ ಮುಂದಿನ ಎರಡು ಮೂರು ದಿವಸ ಅಂತೂ ಖಂಡಿತವಾಗಿ ಪ್ರೈಸ್ ಹೋಗುತ್ತೆ, ಪ್ರೈಸ್ ಮೇಲೆ ಹೋಗುತ್ತೆ ಅನ್ನುವಂಥ ಕನ್ಕ್ಲೂಷನ್ಗೆ ಬರಬಹುದು. ಸೊ ನೆಕ್ಸ್ಟ್ ಬಂದುಬಿಟ್ಟು ರಿಲೇಟಿವ್ ಸ್ಟ್ರೆಂತ್ ಇಂಡೆಕ್ಸ್ ಅಂತೇಳಿ, ಆರ್ ಎಸ್ ಐ ಅಂತ ಬಹಳ ಪಾಪ್ಯುಲರ್ ಆಗಿದೆ ಇದು. ಇದು ಏನು ಹೇಳ್ತದೆ ಅಂತ ಹೇಳಿದ್ರೆ, ಪ್ರತಿಯೊಂದು ಶೇರು ಕೆಲವೊಮ್ಮೆ ಅದರ ಪ್ರೈಸ್ ಮೂಮೆಂಟ್ ಇರ್ತದಲ್ಲ, ಬಹಳ ವೇಗವಾಗಿ ಹೋಗಿಬಿಡ್ತದೆ. ಒಂದು ಗಾಡಿ ಕೆಲವೊಮ್ಮೆ ಸ್ಟಾರ್ಟ್ ಆದಾಗ ಭಾಳ ಸ್ಲೋ ಹೋಗುತ್ತೆ, ಆಮೇಲೆ ಎವರೇಜ್ ಸ್ಪೀಡ್ ಹೋಗುತ್ತೆ, ಆಮೇಲೆ ಹೈವೇಯಲ್ಲಿ ಟಾಪ್ ಸ್ಪೀಡ್ನಲ್ಲಿ ಹೋಗುತ್ತೆ, ಎಂಬತ್ತು, ಅರವತ್ತು, ತೊಂಬತ್ತು, ನೂರು ಹೋಗುತ್ತೆ. ಹಾಗೆಯೇ ಕೆಲವೊಮ್ಮೆ ಶೇರುಗಳು ಏನಾಗ್ತವೆ ಅಂತ ಹೇಳಿದ್ರೆ, ಫಸ್ಟ್ ಗೇರ್ನಲ್ಲಿ ಅಂದರೆ ಸ್ಲೋ ಹೋಗುತ್ತೆ, ಮೀಡಿಯಮ್ ಸ್ಪೀಡ್ನಲ್ಲಿ ಹೋಗುತ್ತೆ, ಒಮ್ಮೊಮ್ಮೆ ಭಯಂಕರ ಸ್ಪೀಡ್ನಲ್ಲಿ ಹೋಗುತ್ತೆ. ಇದು ರಿಲೇಟಿವ್ ಸ್ಟ್ರೆಂತ್ ಇಂಡೆಕ್ಸ್ ಏನು ಮಾಡ್ತದೆ ಅಂದರೆ ಅದನ್ನು ಮೆಷರ್ ಮಾಡುತ್ತೆ. ಇಲ್ಲಿ ನೋಡಿ, ನಾನು ತೆಗೆದುಕೊಂಡಂಥ ಕಂಪನಿ ಇದು ನನ್ನ ಅನಿಸಿಮಟ್ಟಿಗೆ ರಿಲಯನ್ಸ್ ಕಂಪನಿಯ ಶೇರು. ಇದರಲ್ಲಿ ನೋಡಿ ಅದರ ಬೆಲೆಗಳು ಈ ರೀತಿ ಗ್ರಾಫ್ನಲ್ಲಿ ಬಂದುಬಿಟ್ರೆ ರಿಲೈ ರಿಲೇಟಿವ್ ಸ್ಟ್ರೆಂತ್ ಇಂಡೆಕ್ಸ್ನಲ್ಲಿ ನೋಡಿ ಇಲ್ಲಿ ಇಲ್ಲಿ ಮೇಲಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಮಾರ್ಚಿಗೆ ಬಾಟಮ್ ಕಂಡುಬಿಡ್ತು. ಈ ಬಾಟಮ್ ಮೂವತ್ತು ಪಾಯಿಂಟ್ ಅಂತೇಳಿ, ಇದು ಸೆವೆಂಟಿ ಪಾಯಿಂಟ್ ಅಂತೇಳಿ. ಯಾವಾಗ ಮೂವತ್ತು ಬರ್ತದೆ ಆವಾಗ ಖರೀದಿ ಮಾಡಲಿಕ್ಕೆ, ಆರ್ ಎಸ್ ಐ ಖರೀದಿ ಮಾಡಲಿಕ್ಕೆ ಒಳ್ಳೆಯ ಸಮಯ ಅಂತೇಳಿ. ಆದರೆ ಎಷ್ಟು ಟೈಮ್ ಹಿಡಿತದೆ ಅಲ್ಲಿ ಮೇಲೆ ಬರಲಿಕ್ಕೆ ಅಂತ ಗೊತ್ತಿಲ್ಲ. ಆದರೆ ಸಾಮಾನ್ಯವಾಗಿ ಮೂವತ್ತು, ಮೂವತ್ತೈದು, ನಲವತ್ತರ ಸಮಯದಲ್ಲಿ ಬಾಟಮಿಗೆ ಬಂದಾಗ ಒಳ್ಳೆಯ ಕಂಪನಿಗಳ ಶೇರುಗಳನ್ನ ಇಲ್ಲಿ ತಗೊಳ್ಳಿಕ್ಕೆ ಒಳ್ಳೆಯದು. ಸೊ ಅದು ಮ್ಯಾಕ್ಸಿಮಮ್ ಸೆವೆಂಟಿ ಬಂದಾಗ, ಸೆವೆಂಟಿ ಫೈವ್ ಬಂದಾಗ ಅಥವಾ ಏಯ್ಟಿ ಫೈವ್, ಕೆಲವೊಮ್ಮೆ ಏಯ್ಟಿ ಏಯ್ಟಿ ಫೈವ್ ಹೋಗುತ್ತೆ ಕೆಲವೊಮ್ಮೆ. ಸೊ ಅವಾಗ ಏನು ಮಾಡಬೇಕು ಅಂದರೆ ಸೇಲ್ ಮಾಡಬೇಕು. ಸೊ ಲಾಂಗ್ ಟರ್ಮ್ನವರಿಗೆ ಇದು ನಾನು ಹೇಳ್ತಾ ಇಲ್ಲ, ಶಾರ್ಟ್ ಟರ್ಮ್ನಲ್ಲಿ ಅಥವಾ ಪ್ಯಾ ಒಂದು ತಿಂಗಳು ಎರಡು ತಿಂಗಳು ಶೇರ್ ಖರೀದಿ ಮಾಡುವವರು ಈ ರೀತಿಯಾಗಿ ಖರೀದಿ ಮಾಡ್ಬೋದು. ಸೊ ಇಲ್ಲಿ ಮತ್ತೆ ಮೂವತ್ತಕ್ಕೆ ಬಂದಾಗ ಮತ್ತೆ ಇರ್ತದೆ. ಸೊ ಇದನ್ನು ನಾವು ರಿಲೇಟಿವ್ ಸ್ಟ್ರೆಂತ್ ಇಂಡೆಕ್ಸ್ ಅಂತ ಹೇಳ್ತೇವೆ. ಈ ರೀತಿಯಾದಂಥ ಅಧ್ಯಯನ ಏನು ಮಾಡ್ತದೆ ಅಂತ ಹೇಳಿದ್ರೆ, ಯಾವ ಷೇರುಗಳನ್ನು ಯಾವಾಗ ತೆಗೆದುಕೊಳ್ಬೇಕು ಅನ್ನುವಂಥದ್ದು ಭಾಳ. ಸೊ ಇಲ್ಲಿ ಶೇರ್ ಮಾರ್ಕೆಟಲ್ಲಿ ಭಾಳ ಮುಖ್ಯವಾದದ್ದು ಬೇಕಂದರೆ ಯಾವ ಶೇರ್ ತಗೊಳ್ಬೇಕು, ಎಷ್ಟು ಬೆಲೆಗೆ ತೊಗೋಬೋದು, ಎಷ್ಟು ಬೆಲೆಗೆ ಸೇಲ್ ಮಾಡಬೇಕು ಅನ್ನೋದು, ಈ ಮೂರು ಕ್ವಶನ್ ಭಾಳ ಇಂಪಾರ್ಟೆಂಟ್ ಆಗಿರುವಂಥದ್ದು. ಸೊ ಇವುಗಳಿಗೆ ಉತ್ತರ ಕೊಡೋದು ಯಾವುದಂದರೆ ಫಂಡಮೆಂಟಲ್ ಅನಾಲಿಸಿಸ್ ಮತ್ತು ಟೆಕ್ನಿಕಲ್ ಅನಾಲಿಸಿಸ್. ಇವತ್ತು ಟೆಕ್ನಿಕಲ್ ಅನಾಲಿಸಿಸ್ ಬಗ್ಗೆ ನಾವು ನೋಡಿದ್ವಿ, ನಾಳೆ ಫಂಡಮೆಂಟಲ್ ಅನಾಲಿಸಿಸ್ ಬಗ್ಗೆ ನೋಡೋಣ, ಕಂಪನಿಗಳನ್ನು ಹೇಗೆ ಹುಡುಕೋದು ಅಂತೇಳಿ ನಾನು ಸಂಕ್ಷಿಪ್ತವಾಗಿ ಹೇಳ್ತೆ. ಯಾಕಂದರೆ ಇವೆಲ್ಲ ಆ್ಯಕ್ಚುಲಿ ಎರಡು ಮೂರು ದಿವಸ ಬೇಕು ಡಿಟೇಲ್ ಆಗಿ ಎಲ್ಲ ಪ್ರಾಕ್ಟಿಕಲ್ ಆಗಿ ಮಾಡಿ ತೋರಿಸ್ಬೇಕಂತಂದರೆ ಇದು ಸಂಕ್ಷಿಪ್ತವಾಗಿ ಹೇಳಿದ್ದೇನೆ. ದಯಮಾಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೆ. ಮುಂದಿನ ದಿನಗಳಲ್ಲಿ ನಾನು ಒಂದು ವೆಬಿನಾರ್ ಮಾಡುವನಿದ್ದೇನೆ, ಅದಕ್ಕೆ ಅಟೆಂಡ್ ಆಗ್ರಿ. ನೀವು ಇದಕ್ಕಾಗಿ ಅದಕ್ಕಾಗಿ ಈ ಬೇಸಿಕ್ನೆಲ್ಲ ಕೊಡ್ತಾ ಇದ್ದೇನೆ. Have a wonderful day. Thank you.